ಹಲೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಎಲ್ಲ ಕ್ಷೇಮವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ಕುಷ್ಕ ರೈಸ್ ಮಾಡಿದ್ದೆ, ಎಲ್ಲರೂ ಟೇಸ್ಟ್ ಮಾಡಿದ್ರ ಏನು ಗೊತ್ತಾಗಿಲ್ಲ, ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಮೊಮ್ಮಗ ನೋಡಿ ಅಳ್ತಾ ಇದ್ದಾನೆ ಕೂತ್ಕೊಂಡು. ಏನಕ್ಕೆ ಅಂದರೆ ಮಾವಿನ ಹಣ್ಣು ನೋಡಿ ಮನೆಯೆಲ್ಲ ಕೆಳಗೆಲ್ಲ ಫಜೀತಿ ಮಾಡಿದ್ದಾನೆ ನೋಡಿ, ತೋರಿಸಿಲ್ಲ ಎಲ್ಲ ಕೆಳಗಡೆ ಎಲ್ಲ ನೋಡಿ. ಅದಕ್ಕೆ ಹಂಗೆಲ್ಲ ಮಾಡಬೇಡ ಅಂತ ಊದ್ಕಡ್ಡಿ ಕೈಲಿ ಇಟ್ಕೊಂಡು ಕೂತಿದ್ದೀನಿ ನೋಡಿ. ಊದ್ಕಡ್ಡಿ, ಈ ಊದ್ಕಡ್ಡಿ ಇಟ್ಕೊಂಡ್ರೆ ಅವನಿಗೆ ಭಯ, ಇಟ್ಬಿಡ್ತೀವಿ ಅಂತ. ಸೊ ನೋಡಿ ಮಾವಿನ ಹಣ್ಣು ಮನೆಯೆಲ್ಲ ಕಚ್ಚಿ ಬೀಳಿಸಿ ಎಲ್ಲ ಮಾಡಿದ್ದೀವಿ. ಅವ್ನು ನೋಡಿ ಅಲ್ಲಿ. ಆಮೇಲೆ ಹೇಳು, ಅಲ್ಲ ಅಲ್ಲ ಫ್ರೆಂಡ್ಸ್ ಹೇಳು. ಕಟ್ ಕಟ್. ನೋಡಿ ಅನ್ನ ಎಷ್ಟು ಉದ್ರಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ ಪುಟ್ಟ ಮುಳೆ, ಪುಟ್ಟ ಮುಳೆ ಅದಕ್ಕೆ ಮೆತ್ಕೊಂಡಿದೆ ಮಟನ್ನು. ನಂಗೆ ತುಂಬ ಇಷ್ಟ ಈ ಥರ. ಅದಕ್ಕೆ ನಮ್ಮ ಮನೆಯವ್ರು ನನಗೆ ಇದು ಹಾಕ್ಸ್ಕೊಂಬರ್ತಾರೆ ನೋಡಿ. ನಮ್ಮ ಪಾಪು ಅದು ಹೆಂಗೆ ತಿಂತಾ ಇದ್ದಾನೆ. ನಮ್ಮ ಅವ್ರಿಗೆ ತುಂಬ ಇಷ್ಟ ತಿನ್ನೋದು ಬಿರಿಯಾನಿ. ಅವ್ರ ಅಜ್ಜಿ ಮಾಡೋ ಬಿರಿಯಾನಿ ಅಂದರೆ ಅವ್ನಿಗೆ ತುಂಬ ಇಷ್ಟ. ಚಿನ್ನಮ್ಮ. ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಏನು ತೋರಿಸ್ತೀನಿ ಅಂದರೆ, ನೆನ್ನೆ ಕುಷ್ಕ ಮಾಡಿ ಟ್ರೈ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ, ಮಾಡಿ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಿಮಗೆ ಒಂದು ರೆಸ್ಟೋರೆಂಟಲ್ಲಿ shadhi ಕ biriyani ಅಂತ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಮ್ಮನೇಲಿ ತುಂಬ ಕ್ವಾಂಟಿಟಿ ಜಾಸ್ತಿ ಬೇಕಾದಾಗೆಲ್ಲ ಅಲ್ಲಿಂದನೇ ತರಿಸ್ತೀವಿ. ಸೊ ಅದನ್ನು ನಾನೇ ಇವತ್ತು ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ, ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತುಂಬಾ ಸುಲಭ, ಇಂಗ್ರೀಡಿಯೆಂಟ್ಸು ಜಾಸ್ತಿ ಇಲ್ಲ, ರುಬ್ಬೋದು ಎಲ್ಲ ಏನೂ ಇಲ್ಲ ಅದಕ್ಕೆ, ಹಾಗೆ ಮಾಡೋ ಅಂಥದ್ದು. ನೋಡಿ, ಒಂದೂವರೆ ಕೆ ಜಿ ಒಂದು ಒಂದು ಕೆ ಜಿ ಆರುನೂರೈವತ್ತು ಗ್ರಾಮು ಮಟನ್ ಇದೆ ಇದರಲ್ಲಿ. ಆರುನೂರೈವತ್ತು ಬಿಟ್ಬಿಡಿ, ಒಂದೂವರೆ ಕೆ ಜಿ ಲೆಕ್ಕ ಇಟ್ಕೊಳ್ಳಿ. ಇದು ನಾನು ಚೆನ್ನಾಗೆ ಬೇಯಿಸಿ ಕುಕ್ಕರಲ್ಲಿ ಮೂರು ಮೂರು ನಾಲ್ಕು ಕೂಗಿಸಿ ಇಟ್ಕೊಂಡಿದ್ದೀನಿ. ನೀವು ಮಟನ್ ಹೇಗಿರುತ್ತೆ ಅಂದರೆ ಬಲ್ತಿರುತ್ತಾ ಎಳೆದ ಅದು ನೋಡ್ಕೊಂಡು ನೀವು ಕೂಗಿಸ್ಕೊಳ್ಳಿ. ಮತ್ತು ನೋಡಿ, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ಎರಡೂವರೆ ಮೂರು ಸ್ಪೂನ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಮತ್ತು ಒಂಬತ್ತು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಂಟು ಚಿಲ್ಲಿ ತೊಗೊಂಡಿದ್ದೀನಿ, ಎಲ್ಲ ಮಧ್ಯೆ ಸ್ಲಿಟ್ ಮಾಡಿದ್ದೀನಿ, ಅಂದರೆ ಮಧ್ಯೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಮೂರು ಫಾರ್ಮ್ ಟೊಮೊಟೊ ತೊಗೊಂಡಿದ್ದೀನಿ. ಆಮೇಲೆ ಅರಿಶಿನ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು. ಆಮೇಲೆ ನೋಡಿ, ಒಂದು ಕಪ್ ಮೊಸರು ತೊಗೊಂಡಿದ್ದೀನಿ. ಮತ್ತು ಚಕ್ಕೆ ನೋಡಿ, ಚಕ್ಕೆ ಒಂದು ಎಂಟು ಪೀಸ್ ತೊಗೊಂಡಿದ್ದೀನಿ. ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ ಇಲ್ಲಿ. ಮತ್ತು ಇದು ಲವಂಗ ತೊಗೊಂಡಿದ್ದೀನಿ. ಇಲ್ಲಿ ನಾಲ್ಕು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಸಾರಿ. ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಅಕ್ಕಿ ಇದರಲ್ಲಿ ನಾನು ಇವತ್ತು ಐದು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ. ಐದು ಪಾವು ಅಂದರೆ ಐದು ಲೋಟ ಅಕ್ಕಿ. ಈ ಐದು ಲೋಟ ಅಕ್ಕಿ ನಾನು ಮೂರು ಲೋಟ ಜೀರಾ ಸಾಂಬಾರು ತೊಗೊಂಡಿದ್ದೀನಿ. ನಾನು ಕುಶ ಕುಷ್ಕ ರೈಸ್ಗೆ ಹಾಕಿ ತೋರಿಸಿದ್ನಲ್ಲ, ಅದು ಜೀರಾ ಸಾಂಬಾರು ರೈಸ್ ತೊಗೊಂಡಿದ್ದೀನಿ. ಇನ್ನು ಎರಡು ಪಾವು ಮಾಮೂಲಿ ರಾ ರೈಸ್ ತೊಗೊಂಡಿದ್ದೀನಿ, ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಈಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಪಾತ್ರೆ ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟಿದ್ದೀನಿ, ಯಾಕಂದರೆ ಇವತ್ತು ಜಾಸ್ತಿ ಮಾಡ್ತಾಯಿದ್ದೀನಿ. ನಾಲ್ಕು ಪಾ ನಾಲ್ಕು ಲೋಟ ಅಂದರೆ ನಾನು ಕಾಲು ಕೆ ಜಿ ಲೋಟದಲ್ಲಿ ತೊಗೊಂಡಿರೋದು. ಒಂದು ಕೆ ಜಿ ಒಂದು ಕಾಲು ಕೆ ಜಿ ಅಕ್ಕಿಗೆ ಮಾಡ್ತಾಯಿದ್ದೀನಿ. ಮಟನು ಒಂದೂವರೆ ಕೆ ಜಿ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ನೀವು ಸಹ ಅದೇ ಥರ ಬೇಯಿಸಿಟ್ಕೊಂಡು ಮಾಡಿದ್ರೆ ಬೇಗ ಸುಲಭವಾಗುತ್ತೆ. ಸೊ ಇವಾಗ ನಾನು ಪಾತ್ರೆ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಲೋಟ, ಇದು ಸ್ವಲ್ಪ ದೊಡ್ಡ ಲೋಟನೇ ಇದೆ ನೋಡಿ, ಇಷ್ಟು ಇದು ಎಷ್ಟು ಬೇ ಅಳತೆ ಬರೋದು ಗೊತ್ತಿಲ್ಲ. ನಾನು ಈ ಲೋಟದಲ್ಲಿ ಎರಡು ಲೋಟ ಎಣ್ಣೆ ಹಾಕೋತೀನಿ. ನೀವೊಂದು ಅಂದಾಜು ಮೇಲೆ ಹಾಕೊಳ್ಳಿ, ಪರವಾಗಿಲ್ಲ. ಒಂದ್ಸರಿ ಮಟನಲ್ಲಿ ಕೊಬ್ಬು ಜಾಸ್ತಿ ಇರುತ್ತೆ, ಆ ಟೈಮಲ್ಲಿ ಸ್ವಲ್ಪ ಕಮ್ಮಿ ಎಣ್ಣೆ ಹಾಕೋತೀನಿ. ಇವತ್ತು ಅಷ್ಟು ಫ್ಯಾಟ್ ಇಲ್ಲ, ಅದಕ್ಕೆ ಇವತ್ತು ಇದು ಎರಡು ಲೋಟ ಹಾಕಿ ಎಣ್ಣೆ ಹಾಕೋತಾ ಇದ್ದೀನಿ. ಯಾಕಂದರೆ ಬೇಕಾಗುತ್ತೆ, ಜಾಸ್ತಿ ಮಾಡ್ತಾಯಿದ್ದೀನಲ್ಲ ಅದಕ್ಕೋಸ್ಕರ. ಅದಿದೆ. ಇದಕ್ಕೆ ನಾನು ಚಕ್ಕೆ ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಮತ್ತು ಎಲೆ. ಇದಕ್ಕೇನು ತುಂಬ ಅದೆಲ್ಲ ಅದು ಪಲಾವ್ದು ಅದು ಇದು ಏನು ಬೇಡ, ಇಷ್ಟೇ ಹಾಕಿ ಸಾಕು. ಈ ಬಿರಿಯಾನಿಗೆ ಮೇಯ್ನು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಆ ಜೀರಾ ರೈಸ್ ಹಾಕ್ತೀವಲ್ಲ, ಅದೇ ಟೇಸ್ಟ್ ಕೊಡೋದು ಜಾಸ್ತಿ. ಈಗ ನೋಡಿ ಈರುಳ್ಳಿ ಹಾಕೋತೀನಿ. ನಾನು ಜಾಸ್ತಿ ಮಾಡ್ತಾಯಿದ್ದೀನಿ, ನೀವು ಅದನ್ನು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ನಮ್ಮನೆ ಸ್ವಲ್ಪ ಜಾಸ್ತಿನೇ ಇವೆಲ್ಲ ಮಾಡೋದು. ಸೊ ಅದಕ್ಕೆ ನಾನು ಎಷ್ಟು ತಂದಿದ್ದೀರೋ ಅಷ್ಟಕ್ಕೆ ಮಾಡ್ತಾಯಿದ್ದೀನಿ. ಇದು ಈರುಳ್ಳಿ ಚೆನ್ನಾಗಿ ಬಾಡಬೇಕು. ನೋಡಿ ಈಗ ಈರುಳ್ಳಿ ಬಾಡಿದೆ. ಶುಂಠಿ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಿದ್ದೀನಿ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಇನ್ನೊಂದು ಸ್ವಲ್ಪ ಇದೆ ಹಾಕ್ಬಿಡೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೆನ್ನೆ ನಾನು ನಿಮಗೆ ಕುಷ್ಕಾಗಿ ತೋರಿಸಿದ್ನಲ್ಲ, ಇನ್ನೂ ಒಂದು ಸ್ವಲ್ಪ, ಇನ್ನೂ ನಾನು ಎರಡು ಸ್ಪೂನ್ ಹಾಕಿ ತೋರಿಸ್ದೆ, ಇನ್ನೂ ಒಂದು ಸ್ಪೂನ್ ಬೇಕಾದರೆ ಹಾಕೊಳ್ಳಿ, ಯಾಕಂದರೆ ಅದೇ ಟೇಸ್ಟ್ ಕೊಡೋದು ಜಾಸ್ತಿ ಇದಕ್ಕೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ ಹಾಕಿದ್ದೀನಿ ನೋಡಿ. ಇದು ಕ್ಲೀನಾಗೆ ಸ್ಮೆಲ್ಲೆಲ್ಲ ಹೋಗ್ಬಿಡ್ಬೇಕು, ಚೆನ್ನಾಗಿ ಬಾಡೋಗ್ಬೇಕು. ಇದು ಸ್ಮೆಲ್ಲೆಲ್ಲ ಹೋಗಿದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ ಸ್ವಲ್ಪ. ನೋಡಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಹುರ್ಕೊಂಡಿದ್ದೀನಿ. ಸೊ ಇವಾಗ ನಾನು ಇದಕ್ಕೆ ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ, ಆಮೇಲೆ ಹಸಿಮೆಣ್ಸಿನ್ಕಾಯಿ. ನಿಮ್ಮ ಖಾರ ಬೇಕಾದ್ರೆ ಇನ್ನೂ ತೊಗೊಳ್ಳಿ, ಹಸಿಮೆಣ್ಸಿನ್ಕಾಯಿ ಏನೂ ಆಗಲ್ಲ. ಅಂದರೆ ಈ ಕ್ವಾಂಟಿಟಿಲಿ ಮಾಡಿದ್ರೆ ನಾನೊಂದು ಎಂಟು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಒಂದು ನಿಮಗೆ ಸ್ಪೈಸಿ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಹಾಕೊಳ್ಳಿ, ಪರವಾಗಿಲ್ಲ. ಇದು ಚೆನ್ನಾಗಿ ಬಾಡಿದ್ಮೇಲೆ ಟೊಮೊಟೊ ಹಾಕೋತೀನಿ.
ಸ್ನೇಹಿತರೆ ತಿಳ್ಕೊಳ್ಳಿ, ನಾನು ಒಂದೂವರೆ ಕೆ ಜಿ ಮಟನ್ಗೆ ಒಂದು ಕಾಲು ಕೆ ಜಿ ಅಕ್ಕಿ ಹಾಕಿರೋದು. ಮೂರು ಮೂರು ಪಾವು ಮೂರು ಲೋಟ ಜೀರಾ ಸಾಂಬಾರ್ ರೈಸು, ಇನ್ನೆರಡು ಲೋಟ ಇದು ಜ ರಾ ರೈಸು, ಬುಲೆಟ್ ರೈಸ್ ಹಾಕೊಂಡಿದ್ದೀನಿ ನೋಡಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಆವಾಗಲೇ ಮಟನ್ ಬೇಯಿಸ್ಕೊಳ್ಳೋಕ್ಕೂ ಹಾಕಿದ್ದೀನಿ. ಆಮೇಲೆ ಇದು ಏನಪ್ಪ ಚಿಲ್ಲಿ ಪುಡಿ ಹಾಕ್ತೀನಿ ಇವಾಗ ನೋಡಿ, ಮೂರು ಸ್ಪೂನ್ ಚಿಲ್ಲಿ ಪುಡಿ. ನೀವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ನಾನು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಸ್ಪೈಸ್ ನಾನ್ ವೆಜ್ ಅಡುಗೆ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ಇನ್ನು ಇನ್ನೂ ಬೇಕಾದ್ರೆ ಹಾಕ್ಕೊಳ್ಳಿ ನೋಡಿ. ಇದು ಕ್ಲೀನಾಗೆಲ್ಲ ಖಾರದ ಪುಡಿ ಇದೆಲ್ಲ ಸ್ಮೆಲ್ ಹೋಗಿದ ತಕ್ಷಣ ಅರಿಶಿನ, ಇದು ಟೊಮೆಟೊ ಹಾಕೋತಾ ಇದ್ದೀನಿ. ಇದು ಮೂರು ಟೊಮೆಟೊ, ಫಾರಮ್ ಟೊಮೊಟೊ. ಇವಾಗ ನೋಡಿ ಮೊಸರು ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ, ಮುಕ್ಕಾಲಲ್ಲ ಮುಕ್ಕಾಲ್ಗಿಂತ ಜಾಸ್ತಿನೇ ತೊಗೊಂಡಿದ್ದೀನಿ. ಟೊಮೊಟೊನೂ ಹಾಕ್ಕೊಂಡಿರ್ತೀವಿ. ಇದು ಏನಂದರೆ ಸ್ವಲ್ಪ ಟೆಂಡರ್ನೆಸ್ ಕೊಡುತ್ತೆ, ಆಮೇಲೆ ಒಂಥರ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ನೋಡಿ. ಇದ್ರ ನಾನು ಈ ಲೋಟದಲ್ಲೇ ಎಲ್ಲ ತೊಗೊಳ್ಳೋದು, ನಿಮಗೆ ತೋರಿಸ್ತೀನಲ್ವ. ಇದು ಒಂದು ಕಾಲು ಕೆ ಜಿ ಲೋಟ ಇದು. ಸೊ ಇದು ನನಗೆ ಅಳತೆ ಎಲ್ಲದಕ್ಕೂ. ಇವಾಗ ಇದರಲ್ಲಿ ನಾನು ಐದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಐದು ಲೋಟಕ್ಕೆ ಒಂದು ಲೋಟಕ್ಕೆ ಎರಡು ನೀರು, ಅಂದರೆ ಒಂದು ಇದೊಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು. ಏನು ಹೇಳಿ, ಇದೊಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು. ಸೊ ಅದಕ್ಕೆ ಇವಾಗ ಐದು ಐದು ಪಾವ್ಗೆ ಎಷ್ಟು ಹೇಳಿ, ಇದರಲ್ಲಿ ಹತ್ತು ಲೋಟ ನೀರು ಅಲ್ವಾ. ಸೊ ನನಗೆ ನೋಡಿ ಇದು ಮಟನ್ದು ಸೂಪ್ ಬಂದಿದೆ. ಇದು ಒಂದು ಎರಡು ಲೋಟ ಇದೆ ಕರೆಕ್ಟಾಗಿ. ಸೊ ಇದನ್ನು ಹಾಕೋತೀನಿ, ಎರಡು ಲೋಟ ಇದು. ಎರಡು ಹಾಕೊಂಡ್ಮೇಲೆ ಇನ್ನು ಎಂಟು ಲೋಟ ನೀರು ಮಾಮೂಲಿ ನೀರು ಹಾಕೋತೀನಿ ನೋಡಿ. ಕಾಯಿಸಿಟ್ಟಿದೆ, ಆ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ ನೋಡಿ. ರುಚಿಗೆ ತಕ್ಕಷ್ಟು ಹಾಕೊಳ್ಳಿ ಉಪ್ಪು ಮಾತ್ರ. ನಾನು ಆಮೇಲೆ ಅಕಸ್ಮಾತ್ ಸಾಲಿಲ್ಲ ಅಂದರೆ ನೋಡಿ ಹಾಕೋತೀನಿ, ನೀವು ಅಷ್ಟೇ ನೋಡಿ ಹಾಕೊಳ್ಳಿ. ಈಗ ಈ ಈ ಇದರಲ್ಲಿ ನಾನು ಮಟನ್ನು ಹಾಕ್ಬಿಡ್ತೀನಿ ಇದಕ್ಕೆ ನೋಡಿ. ಇದು ಮಟನ್ನು ಹಾಕ್ಬಿಟ್ಟೆ. ಇವಾಗ ಇದು ನೀರು ಕುದ್ದಿದ ತಕ್ಷಣ ಅಕ್ಕಿ ಹಾಕಿ ಆದರೆ ಮುಗೀತು, ತಟ್ಟೆ ಮುಚ್ತೀನಿ ನೋಡಿ. ನೀರು ಕುದಿಯೋಕ್ಕೆ ಶುರು ಆಗಿದೆ. ಕುದಿಯೋಕ್ಕೆ ಶುರು ಅಲ್ಲ, ಶುರು ಆಗೇ ಬಿಟ್ಟಿದೆ. ಏನು ಅಕ್ಕಿ ಹಾಕೋ ಟೈಮ್ ಇದು. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ, ನಿಮಗೆ ತೋರಿಸಿಲ್ಲ ನಾನು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ ನೋಡಿ, ಅರ್ಧ ಹೋಳು ನಿಂಬೆಹಣ್ಣು. ಇದನ್ನು ಸ್ವಲ್ಪ ಹಿಂಡ್ಕೊಳ್ಳೋದು. ತುಂಬ ಈಸಿ ಫ್ರೆಂಡ್ಸ್ ಇದು, ನಿಜವಾಗ್ಲೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೆಯೆಲ್ಲ ನಮ್ಮದು ಘಮ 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 ವಾಸನೆ. ನನ್ನ ಮೊಮ್ಮಗ ಹೊಟ್ಟೆ ಹಶು ಹೊಟ್ಟೆ ಹಶು ಅಂದ್ಕೊಂಡು ಅವ್ರ ಅಪ್ಪ ಆಚೆ ಕರ್ಕೊಂಡು ಹೋದ.
ವಾಸನೆಗೆ. ಈಗ ನೋಡಿ, ನಾನು ನೆನೆಸಿಟ್ಕೊಂಡಿದ್ದೀನಲ್ಲ ಅಕ್ಕಿ, ಈಗ ಇದನ್ನು ಹಾಕ್ಬಿಡ್ತೀನಿ. ತುಂಬ ಈಸಿ, ಏನು ರುಬ್ಬೋದಿಲ್ಲ, ಏನಿಲ್ಲ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲ ಅಂದರೆ ಅದೊಂದು ಮಾತ್ರ ರುಬ್ಕೊಳ್ಳಿ. ಅದು ಮನೆಯಲ್ಲೇ ರುಬ್ಬಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂಗಡಿ ರೆಡಿ ಮಾಡ್ತಾರೆ ಅದಕ್ಕಿಂತ. ನೋಡಿ, ನಮ್ಮದು ಪಾತ್ರೆ ಎಷ್ಟು ದೊಡ್ಡದಾಗಿದೆ, ಬಿರಿಯಾನಿ ಮಾಡೋ ಪಾತ್ರೆ ನೋಡಿ. ನೋಡಿದ್ರ? ಮತ್ತು ಒಂದು ಕಾಲು ಕೆ ಜಿ ಅಕ್ಕಿ, ಒಂದೂವರೆ ಕೆ ಜಿ ಮಟನ್ ಬೇಯಬೇಕು. ನಮ್ಮ ಮನೆಗೆ ಯಾರು ಬಂದರೆ ಇದೇನು ಇಷ್ಟು ಪಾತ್ರೆಲಿ ಮಾಡ್ತೀರಾ ಅಂತ ಹೇಳ್ತಾರೆ. ಕೋಕಿಲ ನೋಡಿ, ಮೊಸರು ಬಜ್ಜಿ ಮಾಡೋಕ್ಕೆ ಈರುಳ್ಳಿ ಹೆಚ್ಚುತ್ತಾ ಇದ್ದಾಳೆ. ಇಲ್ಲಿ ನೋಡಿ, ಮಾಡೇ ಬಿರಿಯಾನಿ ಅಂದರೆ ಮಾಡೋಕ್ಕೆ ಬರುತ್ತೆ ಅವಳಿಗೂ, ಮಾಡೋದೇ ಇಲ್ಲ.
ನೀವೇ ಮಾಡಿ ಆಂಟಿ, ಚೆನ್ನಾಗಿ ಮಾಡ್ತೀರಾ ನೀವು.
ನೋಡಿ ಹೆಂಗೆ ಈರುಳ್ಳಿ ಹೆಚ್ಕೋತಾ ಇದ್ದಾಳೆ ನಿಂತ್ಕೊಂಡು. ನೋಡಿ ಅನ್ನ ನೋಡಿ ಈಗ ಆಗಿದೆ. ಈಗ ಇನ್ನು ಈಗ ಸ್ವಲ್ಪ ಮೀಡಿಯಮಲ್ಲಿ ಇಟ್ಟಿದ್ದೆ, ಈಗ ಇಷ್ಟ ಆಗಿದೆ. ಈಗ ಸ್ವಲ್ಪ ಇದು ಉರಿ ಕಮ್ಮಿ ಮಾಡಿಬಿಟ್ಟು ತಟ್ಟೆ ಮುಚ್ಚಿಬಿಟ್ರೆ ಅನ್ನ ಒಳಗಡೆನೆ ಚೆನ್ನಾಗಿ ಆಗ್ಬಿಡುತ್ತೆ, ದಮ್ ಥರ ಆಗ್ಬಿಡುತ್ತೆ. ಇನ್ನೊಂದು ವೈಟ್ ಬಿರಿಯಾನಿ ಮಾಡಿ ಮಾಡೋದು ತೋರಿಸ್ತೀನಿ ನಿಮಗೆ. ಅದನ್ನು ಮುಸ್ಲಿಮ್ಸೇ ಜಾಸ್ತಿ ಮಾಡೋದು, ಬಟ್ ಸುಮಾರು ಜನ ಮಾಡಿದ್ದಾರೆ ಅದು. ನೋಡಿಲ್ದವ್ರು ನೋಡ್ಬೋದು, ಮಾಡ್ತೀನಿ. ಆಮೇಲೆ ಇನ್ನೊಂದು ನಮ್ಮ ಅಜ್ಜಿ ಮಾಡ್ತಾಯಿದ್ರು ಇದನ್ನ ಬಿರಿಯಾನಿ. ಅವರು ಪಲಾವ್ ಅಂತ ಮಾಡ್ತಾಯಿದ್ರು. ಪಲಾವ್ ಅಂದರೆ ಕಾಯಿ ರುಬ್ಬಿಟ್ಟು ಅದು ಧನಿಯಾ ಮೆಣಸಿನ್ಕಾಯಿ ಪುಡಿ ಎಲ್ಲ ಹಾಕಿ ಮಾಡೋದು. ಅದೊಂದು ದಿನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆಯಿತು ಬಿರಿಯಾನಿ. ನೋಡಿದ್ರಾ, ಮುಗೀತು ಪಾತ್ರೆಯಲ್ಲಿ. ನನಗೆ ಇದರಲ್ಲಿ ಮಾಡೋಕ್ಕೆ ಬರೋಲ್ಲ, ಕುಕ್ಕರಲ್ಲಿ. ಅದು ಇಷ್ಟೊಂದು ಹೆಂಗೆ ಮಾಡೋದು ಹೇಳಿ. ನೋಡಿ, ಒಳ್ಳೆ ಮಟನ್ ಪೀಸು ನೋಡಿ, ಸೂಪರ್ ಬಿರಿಯಾನಿ. ಇದನ್ನು ಮಾಡ್ಕೊಂಡು ತಿನ್ನಿ, ಸುಪ್ ಸೂಪರಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ ಇದು. ಏನು ನೋಡಿದ್ರಲ್ವ ನೀವೇ, ಏನೂ ಮಸಾಲೆ ಇಲ್ಲ, ಟೈಮು ಜಾಸ್ತಿ ಹಿಡಿಯಲ್ಲ. ಅದು ಸ್ವಲ್ಪ ಮಾಡೋದಾದ್ರಂತೂ ಒನ್ ಅವರಲ್ಲಿ ಎಲ್ಲ ಅದು ರೆಡಿ ಮಾಡಿಕೊಂಡು ಎಲ್ಲ ಮಾಡಿ ಮಾಡೋದು ಒನ್ ಅವರ ಮುಗಿಸ್ಬಿಡ್ತೀನಿ ನಾನು. ಹ್ಞೂ ನೋಡಿ ಸ್ನೇಹಿತರೆ, ಆಯಿತು ಬಿರಿಯಾನಿ. ಇವಾಗ ತಿಂತಾರೆ ಎಲ್ಲ, ಆಯಿತಾ? ನಾವೆಲ್ಲ ತಿನ್ನೋಣ ಬನ್ನಿ.
ಹಾಂ
ನೋಡಿ ಫ್ರೆಂಡ್ಸ್, ಕೋಕಿಲ ಊಟ ಮಾಡ್ತಾ ಇದ್ದಾಳೆ. ಮಗನಿಗೆ ಅವನಿಗೆ ಮೌರಿನ್ಗಂತೂ ನಾನ್ ವೆಜ್ ಮಾಡಿಬಿಟ್ರೆ ಫುಲ್ಲು ಖುಷಿ.
ನೋಡಿ ಫ್ರೆಂಡ್ಸ್, ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಆಂಟಿ ಮಾಡಿರೋ ಬಿರಿಯಾನಿ.
ನೋಡಿ ಹೆಂಗೆ ತಿಂತಾ ಇದ್ದಾಳೆ.
ಎಗ್ಗು ಮೊಸರು ಬಜ್ಜಿ ಸೂಪರ್ ಆಗಿದೆಯಾ
ಸೂಪರ್ ಆಗಿದೆ ಆಂಟಿ. ಬಿರಿಯಾನಿ? ಬನ್ನಿ ಫ್ರೆಂಡ್ಸ್, ನೀವು ತಿನ್ನಿ.
ಇನ್ನೊಂದಿನ ಪಲಾವ್ ಮಾಡೋಣ ಕೋಕಿಲ.
ಹ್ಞೂ ಆಂಟಿ, ಮಾಡಿ, ಅದು ಚೆನ್ನಾಗಿರುತ್ತೆ.
ಅಮ್ಮ ಹೆಂಗಿದೆ ಬಿರಿಯಾನಿ?
ಸೂಪರ್.
ಮೌರ್ಯ ಹೇಳು, ಹೆಂಗಿದೆ ಬಿರಿಯಾನಿ?
ನೋಡಿ ಫ್ರೆಂಡ್ಸ್, ಲೀಲಮ್ಮಂಗೂ ಬೇಕಂತೆ ತಿಂತಾ ಇದ್ದಾಳೆ.
ಇಲ್ಲ, ಯಾವ ಇಟ್ಕೊಂಡಿದ್ದೀನಿ ನಾನೇ.
ತುಂಬಾ ಚೆನ್ನಾಗಿದೆ ಆಂಟಿ ಬಿರಿಯಾನಿ.
ಸ್ನೇಕ್ ಇಟ್ಕೊಂಡಿದ್ದಾನೆ ನೋಡಿ ಮೌರ್ಯ. ಬಿರಿಯಾನಿ ಹೆಂಗಿದೆ ಮೌರ್ಯ?
ಹೇಳ ಅತ್ತಿಗೆ.
ಚೆನ್ನಾಗಿದೆ, ಸೂಪರ್ ಆಗಿದೆ,
ಜೋರಾಗಿ ಹೇಳ್ಬೇಕು, ಹೇಳು.
ಸೂಪರ್ ಆಗಿದೆ.
ಹ್ಞೂ ತಿನ್ನಮ್ಮ, ತಿನ್ನು ಕೊಳ್ಳಿ ನೆಮ್ಮದಿಯಾಗಿ ತಿನ್ನು ಕೋಕಿಲ್ಲ, ನೆಮ್ಮದಿಯಾಗಿ ತಿನ್ನು ಕೋಕಿಲ್ಲ.
ಸೂಪರ್ ಆಗಿದೆ ಆಂಟಿ. ನಾನು ನೆಮ್ಮದಿಯಾಗೆ ತಿಂತೀನಿ ಯಾವಾಗಲೂ.
ಯಾವಾಗಲೂ ನಾನೇ ತಿಂತಾ ಇರ್ತೀನಿ, ನೀನು ತಿನ್ನೋದು ಯಾವಾಗ?
ಆ.